ಪ್ರಧಾನ ಅರ್ಚಕರು ವೀರರಾಜ್ರು ಅಂತ ನಾವು ಪುರಾತನ ಕಾಲದಿಂದ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ ಯಥಾ ಪ್ರಕಾರ ಟೆಂಪೋ ಸ್ಟ್ಯಾಂಡ್ ಅಲ್ಲಿರುವ ದೇವರನ್ನ ಇಲ್ಲಿ ನಾಗರಿಕರೆಲ್ಲ ಬಂದು ಪೂಜೆಗಳು ಮಾಡ್ಕೊಂಡು ಡೈಲಿ ಬಂದು ಮಾಡ್ಕೊಂಡು ಹೋಗ್ತಾ ಇದ್ರು ಯಾರ ದುಷ್ಕರ್ಮಿಗಳು ರಾತ್ರಿ ಬಂದು ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಅದನ್ನ ದೋಸ ಮಾಡಿದ್ದಾರೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್ ಒಂದು ನೂರು ನೂರ ಐವತ್ತು ವರ್ಷದಿಂದ ಇದೆ ಸರ್ ನಾವು ಹುಟ್ಟಿ ಬೆಳೆದಾಗಿನ ನೋಡ್ತಾನೆ ಇದೀವಿ ಸರ್ ಅಯ್ಯೋ ಅನ್ಸುತ್ತೆ ಸರ್ ಯಾರು ಈ ತರ ಮಾಡಬಾರ್ದು ಯಾರು ಮಾಡಬಾರ್ದು ಅಂತ ನಾವು ಸರ್ ಆಟೋ ಸ್ಟ್ಯಾಂಡ್ ಇದೆ ಟೆಂಪೋರು ಇದಾರೆ ಎಲ್ಲರು ಇದ್ದಾರೆ ಎಲ್ಲಾರು ಅಣ್ಣ ತಮ್ಮಂದ್ರಂಗೆ ಏರಿಯಾದಲ್ಲಿ ಎಲ್ಲ ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಾ ಇದೀವಿ ಎಲ್ಲ ಚೆನ್ನಾಗೆ ಇದೆ ಯಾರೋ ರಾತ್ರಿ ಬೇಕು ಅಂತ ಮಾಡಿದ್ದಾರೆ ಸರ್ ನಾವು ಅರವತ್ತ್ ಎಪ್ಪತ್ತು ವರ್ಷದಿಂದ ಮಾಡ್ತಾ ಇದೀವಿ ಇದು ವಂಶಾವತಿ ಬಂದಿರುವಂತ ದೇವಸ್ಥಾನ ನಮ್ಮ ಅಣ್ಣಂದ್ರು ಮಾಡ್ತಾ ಇದ್ರು ಆಮೇಲೆ ನಾನು ಬಂದೆ ನಾನ್ ಬಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿದೆ ದೇವಸ್ಥಾನಕ್ಕೆ ಸರ್ ಈ ತರ ಆಗಿರೋದಕ್ಕೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತ ಇಷ್ಟಪಡ್ತೀನಿ ಯಾರಾಗಲಿ ಮಾಡಬಾರ್ದು ಈ ತರ ಸಣ್ಣ ಕೆಲಸನೂ ಮಾಡಬಾರ್ದು ಸರ್ ಯಾರ ಮೇಲೆ ಅನುಮಾನ ಇಲ್ಲ ಸರ್ ಕಂಪ್ಲೇಂಟ್ ಕೊಡ್ಬೇಕು ಸರ್ ಎಲ್ಲ ಟ್ರಸ್ಟ್ ಮೆಂಬರ್ಸ್ ಮೆಂಬರ್ಸ್ಗೆಲ್ಲ ಹೇಳಿದೀವಿ ಬರ್ತಾ ಇದ್ದೀನಿ ಅಂತ ಹೇಳಿದಾರೆ ಎಲ್ರಿಗೂ ಇಂಟಿಮೇಷನ್ ಕೊಟ್ಟಿದೀವಿ ನಮ್ಮ ನಮ್ಮ ಕೌನ್ಸಿಲರ್ಗೆ ಆಮೇಲೆ ಇಲ್ಲಿರುವಂಥ ನಾಗರಿಕರಿಗೆ ನಮ್ಮ ಯೂತ್ ಅಸೋಸಿಯೇಷನ್ ಅಂತಿದಾರೆ ಅನಿಲ್ ಅಂತ ಅವ್ರಿಗೆಲ್ಲ ಹೇಳಿದ್ದೀವಿ ಎಲ್ಲರೂ ಬಂದಿದ್ದಾರೆ ವೀರ ರಾಜು ಅಂತ ಯಾವುದೇ ಧರ್ಮ ಆಗಲಿ ಒಂದು ಧರ್ಮಕ್ಕೆ ಎಲ್ಲ ಸೀಮಿತ ಇವತ್ತು ವಿಧಾನಸೌಧ ಒಳಗಡೆ ಹೋಗ್ಬೇಕಾದ್ರೆ ಭಗವದ್ಗೀತೆ ಮೇಲೆ ಎಲ್ಲ ಪ್ರಮಾಣ ಪ್ರಮಾಣವಚನ ಮಾಡಿ ಹೋಗ್ತಾರೆ ಇತಿಹಾಸದ ಪುರಾಣ ಅಂದ ಮರಣಸಿದ್ದೇಶ್ವರ ದೇವಸ್ಥಾನದ್ದು ನಾವು ಹುಟ್ಟಕ್ಕೆ ಮುಂಚಿನಿಂದ ಇರೋಂಥ ಬಸವಣ್ಣನ ಇವತ್ತು ಕಿಡಿಗಿಡಿಗಳು ಅಲ್ಲಿ ಹೊಡೆದಾಕಿದ್ದಾರೆ ಅದು ತಲೆ ಕಟ್ ಮಾಡಾಕಿದ್ದಾರೆ ಇದು ಯಾವ ಧರ್ಮದ ಜನ ಅಂತ ನಮಗೆ ಗೊತ್ತಾಗಬೇಕು ಯಾವ ಧರ್ಮದಾರರಾಗಲಿ ಅವರು ಇಂಥ ಧರ್ಮದವರು ಅಂತ ಅಲ್ಲ ಯಾರೇ ಮಾಡಿರಲಿ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಆದ ಆಗಿಲ್ಲ ಅಂದ ಕಾರಣಕ್ಕೆ ನಾವು ಕನ್ನಡಪರ ಹೋರಾಟಗಾರರು ಇದೇ ರೀತಿ ನಡೀತಾ ಇದ್ದೇವೆ ಇಲ್ಲೇ ಇಲ್ಲೇ ಅಂತಲ್ಲ ನಿಮಗೆ ಇನ್ನು ಮುಂಚೆ ಹೇಳಿದೀನಿ ರಂಗಸ್ಥಳದಲ್ಲಿ ಕೂಡ ನಾನು ಒಂದು ಕೈ ಕೈಬುರಿಬೇಕಂದ್ರೆ ಇವೆಲ್ಲ ಯಾರಿನಿಂದ ಆಗ್ತಾ ಇದೆ ಅಂತ ಮೊದಲು ಈ ಪೊಲೀಸ್ನವರು ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಸಭಾ ಬಂದಿರೋದ್ರಿಂದ ನಗರಸಭಾ ಅಧ್ಯಕ್ಷ ಆಗಿರ್ಬೋದು ಕಮಿಷನರ್ ಆಗಿರ್ಬೋದು ಸಂಬಂಧಪಟ್ಟದವರು ಯಾರೇ ಆಗಿರ್ಬೋದು ಅವರು ಈ ಜವಾಬ್ದಾರಿಯನ್ನು ಮೊದಲು ತಗೊಬೇಕು ಎರಡನೇ ಆದಿತ್ಯ ಪೊಲೀಸ್ನವರು ಎಸ್ ಸಿ ಸಿ ಕ್ಯಾಮೆರಾಗಳನ್ನೆಲ್ಲ ಚೆಕ್ ಮಾಡಿ ಯಾರೇ ಆಗಲಿ ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕು